ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಮತ್ತು ವಿಶಿಷ್ಟ ಜೀವನವನ್ನೇ ಬದಲಿಸಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರವನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ದೀಪಾವಳಿ ಹಾಗೂ ದೀಪಾವಳಿಯ ನಂತರ ಮತ್ತೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ಲಿಕ್ಕಿದ್ದೀವಿ. ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತಹ ವೀಕ್ಷಕರುಗಳನ್ನ ನಾವು ಗುರುತಿಸಿ ತಿಂಗಳಿಗೊಂದ್ಸಲ ರ್ಯಾಂಡಮ್ ಆಗಿ ಅವರ ಹೆಸರುಗಳನ್ನ ಲಕ್ಕಿ ಡ್ರಾದಲ್ಲಿ ಹಾಕಿ ಗೆದ್ದಂತಹ ವೀಕ್ಷಕರಿಗೆ ಒಬ್ಬರಿಗೆ ಮೊಬೈಲ್ ಫೋನ್, ಇನ್ನುಳಿದ 4 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರನ್ನ ಉಚಿತವಾಗಿ ಉಡುಗೊರೆಯಾಗಿ ಕೊಡ್ತೀವಿ. ನೀವು ಆ ಅದೃಷ್ಟಶಾಲಿ ವೀಕ್ಷಕರಲ್ಲಿ ಒಬ್ಬರಾಗಬೇಕು ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಈ ವಿಡಿಯೋಗೆ ಲೈಕ್ ಕೊಡಿ ಹಾಗೂ ಎಲ್ಲರೊಂದಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗೋದಕ್ಕೆ ಪ್ರೋತ್ಸಾಹ ಮಾಡಿ. ಬನ್ನಿ, ತಡ ಮಾಡದೆ ಇವತ್ತಿನ ಒಂದು ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಸುಮಾರು ಜನ ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ ನಮಗೆ ವಿಡಿಯೋದ ನೋಟಿಫಿಕೇಶನ್ ಯಾವ ರೀತಿ ಬರುತ್ತೆ ಲೈವ್ದು ಅನ್ನೋದನ್ನ ಕೇಳ್ತಾ ಇದ್ರಿ. ನೋಡಿ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಕೆಳಗಡೆ ನೀವು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಇಲ್ಲಿ ಒಂದು ಬೆಲ್ ಐಕಾನ್ ಬರುತ್ತೆ, ಹೌದಾ? ಇಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ ಮೇಲೆ ಪಕ್ಕದಲ್ಲಿ ಬೆಲ್ ಐಕಾನ್ ಬರುತ್ತೆ. ಆ ಬೆಲ್ ಐಕಾನ್ ಒತ್ಬಿಟ್ಟು ಆಲ್ ಅಂತ ಇರುತ್ತೆ. ನೋಡಿ, ಇಲ್ಲಿ ರೆಡ್ ಬಾಣವನ್ನ ಹಾಕಿ ನಾನು ತೋರಿಸಿದ್ದೀನಿ. ಆಲ್ ನೋಟಿಫಿಕೇಶನ್ ಒತ್ತಬೇಕು. ಅಂದಾಗ ಮಾತ್ರ ನಿಮಗೆ ಪ್ರತಿದಿನ ಲೈವಿನ ನೋಟಿಫಿಕೇಶನ್ ಇಮಿಡಿಯೇಟ್ಲಿ 7 ಗಂಟೆಗೆ ಬರುತ್ತೆ. 7 ಗಂಟೆ 30 ನಿಮಿಷಕ್ಕೆ live ಸ್ಟಾರ್ಟ್ ಆದ್ರೆ 7 ಗಂಟೆ ಅರ್ಧ ಗಂಟೆ ಮುಂಚಿತವಾಗಿ live ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಬೆಲ್ ಗಂಟೆ ಇರುತ್ತಲ್ಲ, ಅದನ್ನು ಒತ್ತಿದ್ರೆ 4 ಆಪ್ಷನ್ ಬರುತ್ತೆ. ಅದರಲ್ಲಿ ಆಲ್ ಅಂತ ಇರುತ್ತೆ. ಆಲ್ ಒತ್ತಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇದನ್ನು ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಇನ್ನೊಂದು ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ, ದೀಪಾವಳಿ ಆರಂಭ ಆಗ್ತಾ ಇದೆ ವೀಕ್ಷಕರೇ. ಮಾತೆ ಮಹಾಲಕ್ಷ್ಮಿಯನ್ನ ವಿಶೇಷವಾಗಿ ಪೂಜೆ ಮಾಡಿ ದೀಪಾವಳಿಯ ಸಂದರ್ಭದಲ್ಲಿ ನಾವು ಒಂದು ಸಾರಿ ಮಾತೆ ಮಹಾಲಕ್ಷ್ಮಿಯ ಕೃಪೆ ಆಶೀರ್ವಾದಕ್ಕೆ ಪಾತ್ರರಾಗ್ಬಿಟ್ರೆ ಸಾಕು, ವರ್ಷ ಪೂರ್ತಿ ನಮಗೆ ಹಣಕಾಸಿನ ಕೊರತೆ ಇರೋದಿಲ್ಲ.
ಹಾಗಾಗಿ ಈ ದೀಪಾವಳಿಗೆ ಮುಂಚೆ ಮಾತೆ ಮಹಾಲಕ್ಷ್ಮಿಯನ್ನ ಮನೆಗೆ ಆಹ್ವಾನ ಮಾಡ್ಕೋಬೇಕು ಅಂತಂದ್ರೆ ಮನೆಯಿಂದ ಈ 5 ವಸ್ತುಗಳನ್ನ ಮುಲಾಜಿಲ್ದೆ ಹೊರಗಡೆ ಹಾಕಿ. ನೀವೇನಾದ್ರೂ ಈ 5 ಪದಾರ್ಥಗಳನ್ನ ಮನೆಯಲ್ಲಿ ಇಟ್ಕೊಂಡು ಕೂತಿದ್ರೆ ಮಾತೆ ಮಹಾಲಕ್ಷ್ಮಿ ಮನೆಗೆ ಕಡಾಖಂಡಿತವಾಗಿ ಬರೋದಿಲ್ಲ. ಬರ್ದಿಟ್ಕೊಳ್ಳಿ, ನಾನು ಹೇಳ್ತೀನಿ. ಈ 5 ವಸ್ತುಗಳನ್ನ ಮನೆಯಿಂದ ಹೊರಗಡೆ ಹಾಕಿದ್ರೆ ಮಾತ್ರ ಲಕ್ಷ್ಮಿ ಮನೆ ಒಳಗಡೆ ಕಾಲಿಡೋದು. ಲಕ್ಷ್ಮಿ ಮನೆಗೆ ಬಂದ್ರೆ ನಿಮಗೆ ಆ ವರ್ಷ ಪೂರ್ತಿ ಹಣಕಾಸು, ಧನ, ಧಾನ್ಯ, ಸಮೃದ್ಧಿ, ಸಂಪತ್ತು ಎಲ್ಲ ಒಲದು ಬರುತ್ತೆ. ಆ 5 ವಸ್ತುಗಳು ಯಾವುದು ಅನ್ನೋದನ್ನ ನಿಮಗೆ ಫೋಟೋ ಮುಖಾಂತರ ತೋರಿಸ್ತೀನಿ ವೀಕ್ಷಕರೇ. ಒಂದೊಂದಾಗಿ ಅವುಗಳನ್ನ ನಾವೀಗ ನೋಡ್ಕೋತಾ ಹೋಗ್ಬಹುದು. ಮೊದಲನೆಯದಾಗಿ, ಅದಕ್ಕಿಂತ ಮುಂಚಿತವಾಗಿ ದೀಪಾವಳಿಯನ್ನ 5 ದಿನಗಳ ಹಬ್ಬವಾಗಿ ಆಚರಣೆ ಮಾಡ್ತಾರೆ. ಮೊದಲನೆಯದಾಗಿ ಧನತ್ರಯೋದಶಿ. ಈ ವರ್ಷ ಅಕ್ಟೋಬರ್ 29 ಮಂಗಳವಾರಕ್ಕೆ ಬಂದಿದೆ ಧನತ್ರಯೋದಶಿ. ಎರಡನೆಯ ದಿನ ನರಕ ಚತುರ್ದಶಿ ಅಂತ ಆಚರಣೆ ಮಾಡ್ತಾರೆ. ಇದು ಅಕ್ಟೋಬರ್ 31 ಈ ತಿಂಗಳು ಬಂದಿದೆ, ಗುರುವಾರ ನರಕ ಚತುರ್ದಶಿ. ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯ ಸದಸ್ಯರೆಲ್ಲ ಎದ್ದು ಆರತಿಯನ್ನ ಮಾಡಿಸ್ಕೊಂಡು ಅಭ್ಯಂಜನ ಸ್ನಾನ, ತಲೆಗೆ ಎಣ್ಣೆಯನ್ನ ಹಾಕೊಂಡ್ಬಿಟ್ಟು ಸ್ನಾನವನ್ನ ಮಾಡಿ ಹೊಸ ಬಟ್ಟೆಯನ್ನ ಧರಿಸಿ ಆ ದಿನ ಶಾವಿಗೆ ಪಾಯಸ, ಸ್ವೀಟು ಎಲ್ಲ ಬಂಧು ಬಾಂಧವರೊಡನೆ ಹಬ್ಬವನ್ನ ಆಚರಿಸುವಂತದ್ದು. ಇನ್ನು ಮೂರನೇ ದಿನ ದೀಪಾವಳಿ ಲಕ್ಷ್ಮೀ ಪೂಜೆ, ನಾಲ್ಕನೇ ದಿನ ಗೋವರ್ಧನ ಪೂಜೆ, ಐದನೇ ದಿವಸ ದೀಪಾವಳಿ ಪಾಡ್ಯ. ಈ ರೀತಿ ಹಬ್ಬ ಬರುತ್ತೆ. ಇದನ್ನ ನಾವು ಶಾಸ್ತ್ರಬದ್ಧವಾಗಿ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡಿದಾಗ ಲಕ್ಷ್ಮೀ ಮನೆ ಬಿಟ್ಟು ಹೋಗೋದಿಲ್ಲ. ಆದರೆ ನಿಮ್ಮ ಮನೆಯಲ್ಲಿ ಈ ವಸ್ತುಗಳು ಇರಬಾರ್ದು. ಈ 5 ವಸ್ತುಗಳಿದ್ರೆ ಲಕ್ಷ್ಮೀ ಮನೆಗೆ ಬರೋದಿಲ್ಲ. ಇದನ್ನ ವಿಡಿಯೋನ ಅದಕ್ಕೆ ನಾವು 10 ದಿವಸ ಮುಂಚಿತವಾಗಿ ಮಾಡ್ತಾ ಇದ್ದೀವಿ. ನೀವು ಆ ವಸ್ತುಗಳನ್ನ ಹೊರಗೆ ಹಾಕ್ಲಿ, ನೀವು ಲೇಟ್ ಆಗಿ ನೋಡಿದ್ರು ಕೂಡ ಹಬ್ಬದಕ್ಕಿಂತ ಮುಂಚೆ ಆ ವಸ್ತುಗಳನ್ನ ಹೊರಗಡೆ ಹಾಕಬಹುದು. ಮೊದಲನೆಯದಾಗಿ ಯಾವ ಯಾವ ವಸ್ತು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಯಾಕೆಂದ್ರೆ ಯಾವ ಮನೆಯಲ್ಲಿ ಸ್ವಚ್ಛತೆ ಇರುತ್ತೋ ಆ ಮನೆಗೆ ಮಾತೆ ಮಹಾಲಕ್ಷ್ಮಿ ಪ್ರವೇಶ ಮಾಡ್ತಾಳೆ. ಎಲ್ಲಿ ಸ್ವಚ್ಛತೆ ಇರುತ್ತೆ ನಾನಿರ್ತೀನಿ ಅಂತ ಲಕ್ಷ್ಮಿ ಹೇಳಿರುವಂತದ್ದು. ಹಾಗಾಗಿ ಈ ವಸ್ತುಗಳನ್ನ ಮನೆಯಲ್ಲಿ ಇಟ್ಕೋಬೇಡಿ, ದರಿದ್ರ ಲಕ್ಷ್ಮಿಗೆ ಆಹ್ವಾನ ಕೊಡಬೇಡಿ. ದಯಮಾಡಿ ಈ ವಸ್ತುಗಳನ್ನ ಮನೆಯಿಂದ ಹೊರಗಡೆ ಹಾಕಿ. ಮೊದಲನೆಯದ್ದು ಯಾವ್ದಪ್ಪ ಅಂತಂದ್ರೆ ಇಲ್ಲಿ ತಾವು ನೋಡ್ತಿರಬಹುದು ಮುರಿದಿರುವಂತಹ ಫರ್ನಿಚರ್ಗಳು. ಹೌದು ವೀಕ್ಷಕರೇ, ಈ ಮುರಿದಿರುವಂತಹ ಫರ್ನಿಚರ್ಗಳನ್ನ ಏನ್ ನೋಡ್ತಾ ಇದ್ದೀರಿ, ಸುಮಾರು ಜನ ಮನೆಯಲ್ಲಿ ಮುರಿದು ಹೋದಂತಹ ಚೇರ್ಗಳು, ಟೇಬಲ್ಗಳು ನೆಲ್ಲ ಇಟ್ಕೊಂಡು ಕೂತಿರ್ತಾರೆ. ಇವು ಯಾತಕ್ಕೆ ಇವು ಗೊತ್ತಾಗೋದಿಲ್ಲ. ನೋಡಿ, ಈ ಚೇರ್ ಮುರಿದಿದೆ, ಟೇಬಲ್ ಮುರಿದಿದೆ, ಇದನ್ನ ಇಟ್ಕೊಂಡಿರ್ತಾರೆ. ರಿಪೇರಿ ಮಾಡಿಸಿದ್ರಾಯ್ತು, ಅದ್ರ ಮೇಲೆ ಕೂತ್ಕೊಳ್ಳೋದಿಲ್ಲ, ಅದ್ರ ಮೇಲೆ ಊಟ ಮಾಡೋದಿಲ್ಲ, ಅದನ್ನ ಸ್ಟಡಿ ಮಾಡೋದಕ್ಕೆ ಬಳಸೋದೇ ಇಲ್ಲ. ಮತ್ತೆ ಯಾಕೆ ಮನೆಯಲ್ಲಿ ಇಟ್ಕೊಂಡಿರೋದು? ಅದನ್ನ ಮನೆ ಮುರಿದು ಹೋದಂತಹ ಪೀಠೋಪಕರಣಗಳು, ಚೇರು, ಟೇಬಲ್ ಮನೆಯಲ್ಲಿದ್ದಷ್ಟು ನೆಗೆಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡಿ ತನ್ನಲ್ಲಿ ಇಟ್ಕೊಂಡಿರುತ್ತೆ. ಹಾಗಾಗಿ ಮೊದಲು ಯಾವುದು ನೀವು ರಿಪೇರಿ ಮಾಡಿಸಿ ಯೂಸ್ ಮಾಡಕ್ ಸಾಧ್ಯ ಇದೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಅದನ್ನ ನಾವು ಉಪಯೋಗಿಸೋದು ಇಲ್ಲ, ರಿಪೇರಿನೂ ಮಾಡೋದಿಲ್ಲ, ಮನೆಯಲ್ಲಿ ಇಟ್ಟು ಸುಮ್ಮನೆ ಇಟ್ಕೊಳ್ಳೋದಂದ್ರೆ ದಯಮಾಡಿ ಇಟ್ಕೋಬೇಡಿ. ನೀವಾಗೆ ನೀವೇ ಒಂದು ದರಿದ್ರ ಲಕ್ಷ್ಮಿನ ಕರೆದು ಮನೆಯಲ್ಲಿ ಇಟ್ಕೊಂಡಂಗಾಗತ್ತೆ. ದಯಮಾಡಿ ಇದನ್ನ ನೋಡಿ, ಮುರಿದು ಹೋದಂತಹ ಚೇರು, ಟೇಬಲ್ಲು, ಪೀಠೋಪಕರಣಗಳನ್ನ ಮನೆಯಲ್ಲಿ ಇಟ್ಕೋಬೇಡಿ. ಯೂಸ್ ಮಾಡಂಗಿದ್ರೆ ಅವನ್ನ ರಿಪೇರಿ ಮಾಡಿಸಿ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಬಿಸಾಕಿ, ಮುಲಾಜಿಲ್ದೆ ಬಿಸಾಕಿ. ಇದರಿಂದ ಲಕ್ಷ್ಮಿ ಮನೆಗೆ ಬರುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಎರಡನೇದಾಗಿ ನೋಡಿ ವೀಕ್ಷಕರೇ, ಹಳೆಯ ಬಟ್ಟೆಗಳು. ನೋಡಿ, ಇಲ್ಲಿ ಈ ಮಹಿಳೆ ಹಳೆಯ ಬಟ್ಟೆಗಳನ್ನ ವಿಲೇವಾರಿ ಮಾಡ್ತಾ ಇದ್ದಾರೆ, ಹೊರಗಡೆ ತೆಗೆದು ಹಾಕ್ತಾ ಇದ್ದಾರೆ. ಆದ್ರೆ ಹಳೆಯ ಬಟ್ಟೆಗಳನ್ನ ಸುಮ್ಸುಮ್ನೆ ಯಾರ್ಯಾರಿಗೋ ಕೊಟ್ಬಿಡೋದಲ್ಲ. ಹಳೆಯ ಬಟ್ಟೆಯಲ್ಲಿ ನಿಮ್ಮ ಎನರ್ಜಿ ಇರುತ್ತೆ. ಹಳೆಯ ಬಟ್ಟೆಯನ್ನ ಇನ್ನೊಬ್ರಿಗೆ ಕೊಡೋದಕ್ಕಿಂತ ಮುಂಚೆ ಒಂದು ವಿಧಾನ ಮಾಡ್ಕೋಬೇಕು. ಆ ವಿಧಾನ ಯಾವುದು? ಒಂದು ವಿಶೇಷವಾದ ಸ್ವಿಚ್ ವರ್ಡ್ ಕೂಡ ಹೇಳ್ಕೋಬೇಕು. ಆ ಸ್ವಿಚ್ ವರ್ಡ್ ಯಾವುದು ಅನ್ನೋದನ್ನ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿದ್ದೀನಿ. ಈ ವಿಡಿಯೋ ನೋಡಿದ ನಂತರ ಆ ವಿಡಿಯೋ ನೋಡಿ. ಹಳೆಯ ಬಟ್ಟೆಯನ್ನ ನಿಮ್ಮ ಎನರ್ಜಿ ಇರುತ್ತೆ, ಅದನ್ನ ಮನೆ ಒರೆಸೋದಕ್ಕೆ ಉಪಯೋಗಿಸಬೇಡಿ. ಯಾರು ಹಳೆ ಬಟ್ಟೆಯನ್ನ ಬನಿಯನಾಗ್ಲಿ ಇತರ ವಸ್ತುಗಳನ್ನ ಮನೆ ಉಪಯೋಗಿಸೋದಕ್ಕೆ, ಅಂದ್ರೆ ಮನೆಯ ನೆಲವನ್ನ ಒರೆಸೋದಕ್ಕೆ ಉಪಯೋಗಿಸ್ತಾರೆ ಹಳೆ ಬಟ್ಟೆಯನ್ನ, ಅವರ ಪರಿಸ್ಥಿತಿ ಕೂಡ ಹಳೆಯ ಬಟ್ಟೆಯಷ್ಟೇ ಖರಾಬ್ ಆಗುತ್ತೆ, ಕೆಟ್ಟದಾಗತ್ತೆ. ದಯಮಾಡಿ ಹಳೆಯ ಬಟ್ಟೆಯನ್ನ ಯಾರ್ಯಾರಿಗೂ ಕೊಟ್ಬಿಡ್ಬೇಡಿ. ಅವರು ಅದನ್ನ ಹೇಗೇಗೋ ಬಳಸ್ತಾರೆ, ಮಾಟ ಮಂತ್ರಕ್ಕೆ ಅದು ಬಳಕೆ ಆಗತ್ತೆ ಅನ್ನೋ ಮಾತಿದೆ. ಹಾಗಾಗಿ ಅದೇನಾದ್ರೂ ಆದ್ರೆ ತುಂಬಾ ಪರಿಸ್ಥಿತಿ ಕೆಟ್ಟ ಹೋಗುತ್ತೆ. ಹಾಗಾಗಿ ಹಳೆಯ ಬಟ್ಟೆಯನ್ನ ತುಂಬಾ ಹುಷಾರಾಗಿ ನೀವು ಆ ಕ್ರಮ ಮಾಡ್ಕೊಂಡು ಕೊಡಿ, ಆಗ ನಿಮ್ಮ ಎನರ್ಜಿ ಅದರಿಂದ ಹೊರಟು ಹೋಗುತ್ತೆ. ಆ ವಿಡಿಯೋ ನೋಡ್ಬೇಕು ಅಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕ್ಲಿಕ್ ಮಾಡಿ, ಈ LIVE ಮುಗಿದ್ಮೇಲೆ ಹಾಕಿರ್ತೀನಿ. ತದನಂತರ ಮೂರನೆಯ ವಸ್ತು ಯಾವುದು ನೋಡಿ, ನ್ಯೂಸ್ ಪೇಪರ್ಗಳು. ನ್ಯೂಸ್ ಪೇಪರ್ ಮತ್ತು ಮ್ಯಾಗಝಿನ್ಗಳು. ನ್ಯೂಸ್ ಪೇಪರ್ ಮತ್ತು ಮ್ಯಾಗಝಿನ್ಗಳನ್ನ ತುಂಬಾ ದಿವಸ ಮನೆಯಲ್ಲಿ ಒಂದೇ ಕಡೆ ಇಟ್ಕೊಂಡಿರ್ತಾರೆ. ಇದರಿಂದ ಏನಾಗುತ್ತೆ, ನೆಗೆಟಿವ್ ಎನರ್ಜಿ ಎಳೆದು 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 ಇಟ್ಕೊಂಡಿರುತ್ತೆ. ಅದು ಕೂಡ ಮನೆಗೆ ಕೆಟ್ಟದ್ ಮಾಡುತ್ತೆ, ಯಾವ ಕೆಲಸಗಳು ಕೂಡ ಆಗದೆ ಇರೋ ತರ ನೋಡ್ಕೊಳ್ಳುತ್ತೆ. ಹಾಗಾಗಿ ನ್ಯೂಸ್ ಪೇಪರ್ ಮ್ಯಾಗಝಿನ್ಸ್ಗಳನ್ನ ತಾವು ದಯಮಾಡಿ ಅವಾಗವಾಗವಾಗ ಹಾಕ್ತಾ ಇರ್ಬೇಕು, ವಿಲೇವಾರಿ ಮಾಡ್ತಾ ಇರ್ಬೇಕು. ಮುಂದಿನ ವಸ್ತು ಯಾವುದು ಅಂತಂದ್ರೆ ನೋಡಿ, ಎಲೆಕ್ಟ್ರಾನಿಕ್ ಐಟಮ್ಸ್, ಕ್ಯಾಲ್ಕುಲೇಟರ್ಗಳು, ಆಮೇಲೆ ಹಳೆಯ ಫೋನ್ಗಳು, ಮೋಡೆಮ್ಮು, ಇಂಟರ್ನೆಟ್ಗೆ ಸಂಬಂಧಪಟ್ಟಂತ ಹಳೆಯ ವಸ್ತುಗಳು, ಆಮೇಲೆ ಹಳೆಯ ಮೊಬೈಲ್ ಫೋನ್ಗಳು, ಸೆಲ್ ಫೋನ್ಗಳು, ಕಂಪ್ಯೂಟರ್ಗಳು, ಕೀಬೋರ್ಡ್ಗಳು, ಈ ಎಲ್ಲ ಹಳೆಯ ವಸ್ತುಗಳೇನಿರುತ್ತೆ, ಯಾಕೆಂದ್ರೆ ಅದು ವರ್ಕ್ ಮಾಡ್ತಾ ಇರೋದಿಲ್ಲ. ಸೊ ಯಾವ ವಸ್ತು ವರ್ಕ್ ಮಾಡೋದಿಲ್ವೋ ಅದರಲ್ಲಿ ನೆಗೆಟಿವ್ ಎನರ್ಜಿ ಶೀಘ್ರವಾಗಿ ಕ್ಯಾಪ್ಚರ್ ಆಗುತ್ತೆ. ಹಾಗಾಗಿ ಈ ಹಳೆಯ ವಸ್ತುಗಳು ಯಾವುದನ್ನ ರಿಪೇರಿ ಮಾಡಿಸೋದಕ್ಕೆ ಸಾಧ್ಯ ಇದೆ, ಇಮಿಡಿಯೇಟ್ಲಿ ರಿಪೇರಿ ಮಾಡಿಸಿ ಯೂಸ್ ಮಾಡಿ. ಇಲ್ಲ ಅಂತಂದ್ರೆ ಅದನ್ನ ಇಟ್ಕೊಂಡು ಕೊಡೋದ್ರಲ್ಲಿ ಯಾವ ಅರ್ಥ ಇಲ್ಲ. ಸೊ ನೀವಾಗಿ ನಿಮ್ಮ ಕಾಲ್ ಮೇಲೆ ಒಂದು ಕಲ್ಲು ಹಾಕೊಂಡಂಗೆ, ದಾರಿಗೆ ಅಡೆತಡೆ ಹಾಕೊಂಡಂಗೆ, ದಯಮಾಡಿ ಹಳೆಯ ಅನ್ಯೂಸ್ಡ್ ಯೂಸ್ಲೆಸ್ ವಸ್ತುಗಳನ್ನ ಮನೆಯಿಂದ ಹೊರಗಡೆ ಹಾಕಿ ದೀಪಾವಳಿಗಿಂತ ಮುಂಚೆ. ಆಮೇಲೆ ನೆಕ್ಸ್ಟ್ ನೋಡಿ, ಸುಮಾರು ಜನ ಮನೆಯಲ್ಲಿ ಫ್ಯಾನ್ ಅನ್ನ, ತುಂಬಾ ಹಳೆಯ ಫ್ಯಾನು ಮತ್ತೆ ವರ್ಕ್ ಆಗ್ತಾ ಇದ್ರೆ ಅದನ್ನ ಹೊರಗಡೆ ಹಾಕೋದ್ ಬೇಡ. ವರ್ಕ್ ಆಗದೆ ಇರುವಂತಹ ಹಳೆಯ ಫ್ಯಾನ್ ಅನ್ನ, ಇದು ವರ್ಕೇ ಆಗ್ತಿರೋದಿಲ್ಲ, ಸುಮ್ಮನೆ ಇಟ್ಕೊಂಡಿರ್ತಾರೆ ಮನೆಯಲ್ಲಿ. ಇದು ಕೂಡ ಹಳೆಯ ವರ್ಕ್ ಆಗದಂತಹ ಫ್ಯಾನ್ ನಲ್ಲಿ ಕೂಡ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ, ಅದು ವರ್ಕ್ ಮಾಡ್ತಿರೋದಿಲ್ಲ, ಕೆಟ್ಟ ಹೋಗಿರುತ್ತೆ. ಮೊದ್ಲು ಹೊರಗಡೆ ಹಾಕಿ ಅದನ್ನ. ಆಮೇಲೆ ಮುಂದಿನ ವಸ್ತು ಯಾವುದು ತೋರಿಸ್ತೀನಿ ನೋಡಿ, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ವಸ್ತು. ದಿನನಿತ್ಯದ ಜೀವನದಲ್ಲಿ ಎಲ್ಲರೂ ಗಡಿಯಾರವನ್ನ ನೋಡ್ತಾನೆ ಇರ್ತಾರೆ. ಗಡಿಯಾರ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಕೆಟ್ಟು ಹೋದಂತ ಗಡಿಯಾರ ಇದ್ರೆ, ನಿಂತು ಹೋದ ಗಡಿಯಾರ ಇದ್ರೆ, ಅಥವಾ ಗಾಜು ಒಡೆದಿರುವಂತ ಗಡಿಯಾರ ಇದ್ರೆ ಮೊದ್ಲು ಹೊರಗಡೆ ಹಾಕಿ. ಅದನ್ನ ರಿಪೇರಿ ಮಾಡ್ಸೋಕ್ ಸಾಧ್ಯ ಇದೆಯಾ? ರಿಪೇರಿ ಮಾಡಿಸಿ ಯೂಸ್ ಮಾಡ್ಕೊಳ್ಳಿ. ಇಲ್ಲ ರಿಪೇರಿ ಆಗದೇ ಇಲ್ಲ, ಸಾಧ್ಯನೇ ಇಲ್ಲ ಅಂದ್ರೆ ಮನೆಯಲ್ಲಿ ಯಾಕೆ ಇಟ್ಕೋತೀರಾ, ಹೊರಗಡೆ ಹಾಕ್ಬಿಡಿ ಅದನ್ನ. ನೋಡಿ, ಈ ತರ ನಿಂತು ಹೋದಂತ, ಯಾರ ಮನೆಯಲ್ಲಿ ನಿಂತು ಹೋದ ಗಡಿಯಾರ ಇರುತ್ತೆ ಅವ್ರ ಜೀವನವೂ ನಿಂತು ಹೋಗಿರುತ್ತೆ. ಯಾವ ಅವಕಾಶಗಳು ಅವ್ರ ಮನೆಗೆ ಹುಡ್ಕೊಂಡು ಬರೋದಿಲ್ಲ, ಅವ್ರಿಗೆ ಒಳ್ಳೇದಾಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಗಡಿಯಾರ ತುಂಬಾ ವಾಸ್ತುವಿಗೆ ಸಂಬಂಧಪಟ್ಟಿದ್ದು. ನಿಂತು ಹೋಗಿರೋ ಗಡಿಯಾರ ಅವರ ಜೀವನದಲ್ಲಿ ಎಲ್ಲ ಕೆಲಸವನ್ನ ನಿಲ್ಲಿಸ್ಬಿಡುತ್ತೆ. ಹಾಗಾಗಿ ದಯಮಾಡಿ ನಿಂತು ಹೋಗಿರುವಂತಹ ಗಡಿಯಾರಕ್ಕೆ ಚಾಲನೆ ಕೊಡಿ, ಅಥವಾ ಅದನ್ನ ರಿಪೇರಿ ಮಾಡಿಸಿ. ಗ್ಲಾಸ್ ಏನಾದ್ರೂ ಅದು ಆ ಗಡಿಯಾರ ಬೇಕೇ ಬೇಕು ಅಂದ್ರೆ ಅದರ ಒಂದು ಗಾಜನ್ನ ಸರಿಪಡಿಸಿ ಎಲ್ಲ ರಿಪೇರಿ ಮಾಡಿಸಿ ಯೂಸ್ ಮಾಡಿ. ಇಲ್ಲ ಮಾಡಲ್ಲ ಅಂದ್ರೆ ಮನೆಯಿಂದ ತುರ್ತಾಗಿ ಅದನ್ನ ಹೊರಗಡೆ ಹಾಕಿ. ಇದು ಕೂಡ ನಿಮ್ಮ ಜೀವನದಲ್ಲಿ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತೆ. ಹಾಗಾಗಿ ಅದನ್ನ ನೋಡ್ಕೊಳ್ಳಿ, ದೀಪಾವಳಿಗಂತ ಮುಂಚೆ ಹೊರಗಡೆ ಹಾಕಿ. ಇನ್ನ ಕೆಲವೊಬ್ಬರ ಮನೆಯಲ್ಲಿ ಈ ಹಳೆಯ ಅನ್ಯೂಸ್ಡ್ ಐರನ್ ಬಾಕ್ಸ್, ಇಸ್ತ್ರಿ ಪೆಟ್ಟಿಗೆ ಇರುತ್ತೆ, ಅದನ್ನಂತೂ ಅವ್ರು ಯೂಸೇ ಮಾಡಿರೋದಲ್ಲ, ತುಂಬಾ ದಿವಸದಿಂದ ಹಂಗೆ ಇಟ್ಟಿರ್ತಾರೆ. ನೋಡಿ, ಕಬ್ಬಿಣ ಶನಿಗೆ ಸಂಬಂಧಪಟ್ಟದ್ದು, ಹೆಚ್ಚು ನೆಗೆಟಿವ್ ಎನರ್ಜಿ. ಒಂದು ಕಬ್ಬಿಣವನ್ನ ಐಡಲ್ ಆಗಿಟ್ರೆ ಅದು ಹಾಗೆ ಶನಿಯ ಪ್ರಭಾವನ ಎಳ್ಕೊತಾ ಇರುತ್ತೆ, ನಿಮ್ಮ ಮೇಲೆ ನೆಗೆಟಿವ್ ಇನ್ಫ್ಲೂಯೆನ್ಸ್ ಎನರ್ಜಿ ಹಾಗೂ ವೈಬ್ರೇಷನ್ ಬೀರ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಕೆಟ್ಟು ಹೋದಂತಹ, ತುಕ್ಕು ಹಿಡಿದಂತಹ ಐರನ್ ಬಾಕ್ಸ್ ಇದ್ರೆ ತತ್ಕ್ಷಣ ಹೊರಗಡೆ ಹಾಕಿ. ಯಾಕೆಂದ್ರೆ ಅದನ್ನ ನೀವು ಯೂಸ್ ಮಾಡಲ್ಲ, ಯೂಸ್ ಮಾಡಲ್ಲ ಅಂದ್ರೆ ಇಟ್ಕೊಂಡು ಏನು ಪ್ರಯೋಜನ ಇಲ್ಲ. ಅದನ್ನ ನೋಡಿ, ಅದನ್ನ ಮಾಡ್ಕೊಳ್ಳಿ. ತದನಂತರ ಮನೆಯಲ್ಲಿ ಯೂಸ್ ಮಾಡದೇ ಇರುವಂತಹ ಹಳೆಯ, ಮುರಿದ, ಕೆಟ್ಟು ಹೋದ, ತುಕ್ಕು ಹಿಡಿದ ಇಂತಹ ಪಾತ್ರೆಗಳೇನಿರುತ್ತೆ, ಯೂಸ್ ಮಾಡ್ತಾ ಇದ್ದೀರಾ ಡೈಲಿ ಬೇಸಲ್ಲಿ ಯೂಸ್ ಮಾಡ್ಕೊಳ್ಳಿ. ಅಥವಾ ಯೂಸ್ ಮಾಡ್ತಾನೆ ಇಲ್ಲ, ಪಾತ್ರೆಗಳು ಒಂದ್ ಕಡೆ ಇಟ್ಬಿಟ್ಟಿದೀವಿ ನಾವು, ಅದನ್ನ ಇನ್ನು ಯೂಸೇ ಮಾಡಲ್ಲ ಅಂತಂದ್ರೆ ಹೊರಗಡೆ ಹಾಕಿ. ಹಳೆಯ ಪಾತ್ರೆಗಳು ದಯಮಾಡಿ ಹೊರಗೆ ಹಾಕಿ. ರಾಹು ತತ್ವವನ್ನ ಎಳೆದಿಟ್ಕೊಂಡಿರುತ್ತೆ, ನಿಮ್ಮ ಮೇಲೆ ನೆಗೆಟಿವ್ ಎನರ್ಜಿ ಇನ್ಫ್ಲೂಯೆನ್ಸ್ ಮಾಡ್ತಾ ಇರುತ್ತೆ. ಯೂಸ್ ಮಾಡೋ ಪಾತ್ರೆ ಮಾತ್ರ ಮನೇಲಿ ಇಟ್ಕೊಂಡು ಡೈಲಿ ಬೇಸಲ್ಲಿ ಯೂಸ್ ಮಾಡಿ. ಮುರಿದು ಹೋದ ಹಂಚು, ಆಮೇಲೆ ತುಕ್ಕು ಹಿಡಿದ ಪಾತ್ರೆ, ನೆಗ್ಗಿದ ಪಾತ್ರೆ, ಜಜ್ಜಿದ ಪಾತ್ರೆ ಇಟ್ಕೋಬೇಡಿ. ಹಳೆಯ ಹಾಗೂ ಯೂಸ್ ಮಾಡಲಾರದಂತ ಪಾತ್ರೆಗಳನ್ನ ದಯಮಾಡಿ ಮನೆಯಿಂದ ಹೊರಗೆ ಹಾಕಿ. ಆಮೇಲೆ ಇನ್ನೂ ಕೆಲವೊಬ್ರು ಏನ್ ಮಾಡ್ತಿರ್ತಾರೆ ಅಂದ್ರೆ, ತುಳಸಿ ಗಿಡವನ್ನ ನೋಡಿ, ಇದು ಕೂಡ ದೀಪಾವಳಿಯಲ್ಲಿ ನಿಮಗೆ ಪಾಸಿಟಿವ್ ಎಫೆಕ್ಟ್ ಕೊಡುವಂತದ್ದು. ತುಳಸಿ ಗಿಡವನ್ನ ಎಲ್ಲ ಸುಮಾರು ಜನ ನೋಡಿದೀನಿ, ಮನೆಯ ಟೆರೆಸ್ ಮೇಲಿಟ್ಟು ಪೂಜೆ ಮಾಡ್ತಿರ್ತಾರೆ. ಮಾಡಬೇಡಿ. ಯಾವಾಗ್ಲೂ ಮನೆಗೆ ತುಳಸಿಯ ಸ್ಥಾನ ನಮ್ಮ ಮನೆಯ ಎದುರುಗಡೆ ಇರ್ಬೇಕೇ ಹೊರತಾಗಿ ಮೇಲ್ಗಡೆ ಟೆರೆಸ್ ಮೇಲಲ್ಲ. ಟೆರೆಸ್ ಮೇಲೆ ಯಾರು ತುಳಸಿಯನ್ನ ಇಟ್ಟು ಪೂಜೆ ಮಾಡ್ತಾರೆ ಅವರ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನ ಮೈ ಮೇಲೆ ಎಳ್ಕೊಳ್ತಾ ಇರ್ತಾರೆ, ಸಾಕಷ್ಟು ಅನಾರೋಗ್ಯವನ್ನ ಮೈ ಮೇಲೆ ಎಳ್ಕೊಳ್ತಾ ಇರ್ತಾರೆ, ಸಾಕಷ್ಟು ಸಾಲಗಳನ್ನ ಮಾಡ್ಕೋತಾ ಇರ್ತಾರೆ. ಈ ತರದ ಸಮಸ್ಯೆಗಳಿರುತ್ತೆ. ತುಳಸಿಯನ್ನ ಯಾವಾಗ್ಲೂ ಮನೆಯ ಮುಂದಿಟ್ಟು ಪೂಜೆ ಮಾಡಿ, ಟೆರೆಸ್ ಮೇಲಿಟ್ಟು ಪೂಜೆ ಮಾಡುವಂತದ್ದಲ್ಲ. ಇನ್ನು ಕೊನೆಯ ಎರಡು ಅಂಶ ಇದೆ ನೋಡಿ ವೀಕ್ಷಕರೇ.
ದಯಮಾಡಿ ದೀಪಾವಳಿಯ ಮುನ್ನ ನೀವು ಮನೆಯನ್ನ ಕ್ಲೀನ್ ಮಾಡ್ಬೇಕಾದ್ರೆ ಈ ಜೇಡರ ಬಲೆ ನೋಡ್ತಾ ಇದ್ದೀರಿ, ಇದನ್ನ ಮೂಲೆ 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 ಮೂಲೆಯಲ್ಲೂ ಜೇಡರ ಬಲೆ ಇರುತ್ತೆ. ದಯಮಾಡಿ ಈ ಜೇಡರ ಬಲೆಯನ್ನ ಮನೆಯಿಂದ ಮೊಟ್ಟ ಮೊದಲೇದಾಗಿ ತೆಗೆದು ಹೊರಗಡೆ ಹಾಕಿ. ಯಾರ ಮನೆಯಲ್ಲಿ ಜೇಡರ ಬಲೆ ಕಟ್ಟಿರುತ್ತೋ ಅಲ್ಲಿ ಹೆಚ್ಚಿನ ನೆಗೆಟಿವ್ ಎನರ್ಜಿ, ಫಸ್ಟ್ ಮನೆ ಒಳಗಡೆ ನೆಗೆಟಿವ್ ಎನರ್ಜಿ ಬಂದಾಗ ಈ ಜೇಡರ ಬಲೆ ಅಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ನಿಮ್ಮ ಮನೆಯಲ್ಲಿ ಕಿರಿಕಿರಿ, ಜಗಳ, ಅಸಮಾಧಾನ, ಅಶಾಂತಿ, ದುಡ್ಡು ನಿಲ್ಲಲ್ಲ, ಎಷ್ಟೇ ದುಡಿದ್ರು ನೆಮ್ಮದಿ ಇರೋಲ್ಲ. ಮೊದಲು ಹೊರಗಡೆ ಹಾಕಿ, ದೀಪಾವಳಿಗಿಂತ ಮುಂಚೆ ಕ್ಲಿಯರ್ ಮಾಡಿ. ಬರೀ ದೀಪಾವಳಿ ಅಲ್ಲ, ಕಾಲ ಕಾಲಕ್ಕೂ ಇದು ಜೇಡರ ಬಲೆ ಮನೆಯಲ್ಲಿ ಇರ್ಕೂಡ್ದು. ಇದ್ರೆ ನಿಮ್ಮ ಏಳಿಗೆಗೆ ಅಡ್ಡಿ ಆಗುತ್ತೆ, ಪ್ರಗತಿಗೆ ಅಡೆತಡೆ ಉಂಟು ಮಾಡುತ್ತೆ. ಇನ್ನು ಮನೆ ಒರೆಸುವಾಗ ನೋಡಿ ವೀಕ್ಷಕರೇ, ದೀಪಾವಳಿಯ ಮುನ್ನ ಎಲ್ಲ ಮನೆಯನ್ನ ಕ್ಲೀನ್ ಮಾಡ್ಕೊಂಡು ಮನೆಯಲ್ಲಿ ಬಕೆಟ್ ಅಲ್ಲಿ, ಇಲ್ಲಿ ತೋರಿಸ್ತಾ ಇದ್ದಾರೆ, ಬಕೆಟ್ ಅಲ್ಲಿ ಒಂದೇ ಒಂದು ಸ್ವಲ್ಪ ಒಂದು 2-3 ಚಮಚ ಹರಳುಪ್ಪು, ಕ್ರಿಸ್ಟಲ್ ಸಾಲ್ಟ್, ಕಲ್ಲುಪ್ಪು ಅಂತ ಹೇಳ್ತೀವಿ, ಅದನ್ನ ಹಾಕ್ಬಿಟ್ಟು ಮನೆಯನ್ನ ಒರೆಸೋದ್ರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ನೋಡಿ ವೀಕ್ಷಕರೇ, ಇಷ್ಟೊತ್ತು ಸಮಾಧಾನವಾಗಿ ತುಂಬಾ ವಿಷಯ ಹೇಳಿದ್ದೀನಿ ನಿಮಗೆ. ದೀಪಾವಳಿಗಿಂತ ಮುಂಚೆ ಈ ಎಲ್ಲ ಅನ್ಯೂಸ್ಡ್ ಯಾವ ವಸ್ತುವನ್ನ ನೀವು ಉಪಯೋಗಿಸೋದಿಲ್ವೋ ಅಂತ ವಸ್ತುಗಳನ್ನ ಮುಲಾಜಿಲ್ದೆ ಮನೆಯಿಂದ ಹೊರಗಡೆ ಹಾಕಿ. ಅದನ್ನ ಹೊರಗಡೆ ಹಾಕೋದ್ರಿಂದಾನೇ ನಿಮ್ಮ ಮನೆಗೆ 90% ರಿಲ್ಯಾಕ್ಸೇಷನ್ ಬರುತ್ತೆ. ಅಪ್ಪ ಇದೇನಪ್ಪ ಇದು, ಮನೆಯಲ್ಲಿ ಇಷ್ಟು ಶಾಂತಿ ನೆಮ್ಮದಿ ವಾತಾವರಣ ಹೆಂಗ್ ನೆಲೆಸ್ತು ಅಂದ್ರೆ ಆ ಎಲ್ಲ ನೆಗೆಟಿವ್ ಎನರ್ಜಿಯನ್ನ ಇಟ್ಕೊಂಡಂತ ವಸ್ತುಗಳನ್ನ ಹೊರಗಡೆ ಹಾಕಿರ್ತೀರಾ, ನಿಮ್ಮ ಜೀವನದಲ್ಲಿ ನೆಮ್ಮದಿ ಬಂದಿರುತ್ತೆ. ಇನ್ನದು ವಸ್ತುಗಳು ಹೊರಗಡೆ ಹೋದ್ರೆ ಮಾತೆ ಮಹಾಲಕ್ಷ್ಮಿ ಒಂದು ಸಮಾಧಾನವಾಗಿ ನಿಮ್ಮ ಮನೆಯಲ್ಲಿ ಸಡನ್ ಆಗಿ ಒಳಗಡೆ ಪ್ರವೇಶ ಮಾಡ್ತಾಳೆ. ಮಾತೆ ಮಹಾಲಕ್ಷ್ಮಿ ಪ್ರವೇಶ ಮಾಡಿದ ತಕ್ಷಣ ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೇದಾಗುತ್ತೆ. ಮತ್ತೆ ನಾಳೆ ಸಂಜೆಯಿಂದ ದೀಪಾವಳಿಗೆ ಅತ್ಯದ್ಭುತ ರೆಮಿಡಿಯನ್ನ ಹೇಳ್ಕೊಡ್ತೀನಿ, ಬರೆದಿಟ್ಕೊಳ್ಳಿ. ನಾನು ಹೇಳುವಂತ ರೆಮಿಡಿಗಳನ್ನ ಸಿಂಪಲ್ ಆಗಿ ಮನೆಯಲ್ಲೇ ಸಿಗುವಂತ ವಸ್ತುಗಳಿಂದ ಮಾಡ್ಕೋಬಹುದು. ಒಂದು ವರ್ಷದಲ್ಲೇ ಜೀವನ ಪೂರ್ತಿಯಾಗಿ ಬದಲಾಗುತ್ತೆ. ಕೈಯಲ್ಲಿ ಸಾಕಷ್ಟು ಹಣ ಇರುತ್ತೆ, ಮನೆಯಲ್ಲಿ ನೆಮ್ಮದಿ ಇರುತ್ತೆ. ನಾನು ಹೇಳಲ್ಲ, ರೆಮಿಡಿ ಮಾಡ್ಕೊಂಡು ನೀವೇ ಹೇಳ್ತೀರಾ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ದಾರಿದೀಪದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.